Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೇನು ಯುಗಾದಿ ಹಬ್ಬ ಹತ್ರ ಬರ್ತಾ ಇದೆ. ಸಮಸ್ತ ನಾಡಿನ ಜನತೆಗೆ ಅಡ್ವಾನ್ಸ್ ಆಗಿ ಹ್ಯಾಪಿ ಯುಗಾದಿ ಅಂತ ಹೇಳ್ತಿ ಈ ಹೇಳಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಿಂದೂಗಳಿಗೆ ಹೊಸ ವರ್ಷ ಅಂತ ಅಂದ್ರೇ ಈ ಯುಗಾದಿ ಹಬ್ಬ. ಈ ಯುಗಾದಿ ಹಬ್ಬದ ಆಚರಣೆ ಯಾವ ರೀತಿ ಇರಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಿಂದೂಗಳ ಹೊಸ ವರ್ಷ ಆದಂತಹ ಯುಗಾದಿ ಹಬ್ಬ ಈ ವರ್ಷ ಯಾವ ದಿನಾಂಕದಂದು ಬಂದಿದೆ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಜೊತೆಗೆ ಯುಗಾದಿ ಹಬ್ಬಕ್ಕೂ ಮುಂಚೆ ನಾವು ಮನೆಯನ್ನು ಸ್ವಚ್ಛಗೊಳಿಸಬೇಕಲ್ಲ, ಯಾವ ದಿನ ಮಾಡಿದರೆ ತುಂಬ ಸೂಕ್ತ, ಯಾವ ದಿನ ಮಾಡಬಾರ್ದು ಅನ್ನೋದೆಲ್ಲ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಯುಗಾದಿ ಅನ್ನೋ ಒಂದು ಪದದ ಅರ್ಥವನ್ನು ತಿಳ್ಕೊಳ್ಳೋಣ. ಯುಗಾದಿ ಅನ್ನೋ ಪದದಲ್ಲೇ ಇರೋ ಹಾಗೆ ಯುಗದ ಆದಿ ಅಂದರೆ ಹೊಸ ವರ್ಷದ ಆರಂಭದಲ್ಲಿ ಆಚರಿಸುವಂತಹ ಹಬ್ಬವನ್ನೇ ಯುಗಾದಿ ಅಂತ ಕರಿತೀವಿ. ಇಡೀ ಭಾರತದಾದ್ಯಂತ ಆಚರಿಸುವ ಹಬ್ಬ ಇದು. ಅದರಲ್ಲೂ ಹೆಚ್ಚಾಗಿ ನಮ್ಮ ದಕ್ಷಿಣ ಭಾರತದ ಕಡೆ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಮನೆಯೆಲ್ಲ ಸ್ವಚ್ಛಗೊಳಿಸಿ ತಳಿರು ತೋರಣಗಳಿಂದ ಅಲಂಕಾರವನ್ನು ಮಾಡಿ ಹೊಸ ಬಟ್ಟೆಗಳನ್ನು ತೊಟ್ಟು ಬೇವು ಬೆಲ್ಲವನ್ನು ಸವಿದು ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಳುವುದರ ಜೊತೆಗೆ ಜೀವನದಲ್ಲಿ ಕಷ್ಟ ಸುಖ ಎರಡನ್ನೂ ಕೂಡ ಸಮನಾಗಿ ಕೊಡು ದೇವರೇ ಅಂತ ದೇವರನ್ನು ಪ್ರಾರ್ಥಿಸಿಕೊಳ್ಳುವಂತಹ ಹಬ್ಬವೇ ಈ ಯುಗಾದಿ. ಹಾಗಾದರೆ ಈ ಈ ಯುಗಾದಿ ಹಬ್ಬ ಈ ವರ್ಷ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಮೊದಲು ತಿಳ್ಕೊಳ್ಳೋಣ. ಅನಂತರ ಹಬ್ಬಕ್ಕೂ ಮುಂಚೆ ಯಾವಾಗ ಮನೆಯನ್ನು ಸ್ವಚ್ಛಗೊಳಿಸಬೇಕು, ಯಾವ ದಿನ ಸ್ವಚ್ಛಗೊಳಿಸಬಾರದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ಯುಗಾದಿ ಹಬ್ಬ ಮಾರ್ಚ್ ಮೂವತ್ತನೇ ತಾರೀಕು ಭಾನುವಾರದ ದಿವಸ ಬಂದಿದೆ. ಇನ್ನು ಯುಗಾದಿ ಹಬ್ಬ ಆರಂಭ ಹಾಗೆ ಅಂತ್ಯ ಆಗುವಂತಹ ಸಮಯ ತಿಳ್ಕೊಳ್ಳೋಣ. ಪ್ರತಿಪಾದ ತಿಥಿ ಆರಂಭವಾಗುವಂಥದ್ದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರದ ದಿನ ಸಂಜೆ ನಾಲ್ಕು ಇಪ್ಪತ್ತೇಳು ನಿಮಿಷಕ್ಕೆ ಆರಂಭವಾಗಿ ಪ್ರತಿಪಾದ ತಿಥಿ ಅಂತ್ಯವಾಗುವಂಥದ್ದು ಮಾರ್ಚ್ ಮೂವತ್ತನೇ ತಾರೀಕು ಭಾನುವಾರದ ದಿವಸ ಮಧ್ಯಾಹ್ನ ಹನ್ನೆರಡು ನಲವತ್ತೊಂಬತ್ತು ನಿಮಿಷಕ್ಕೆ ಅಂತ್ಯವಾಗಿದೆ ಅಂತ್ಯವಾಗುತ್ತೆ ಅಂತ್ಯವಾಗುತ್ತೆ. ಯುಗಾದಿ ಹಬ್ಬದ ದಿವಸ ಪೂಜೆಯನ್ನು ಮಾಡುವವರು ಆದಷ್ಟು ಬೆಳಗ್ಗೆನೆ ಬೆಳಗ್ಗೆನೇ ಎದ್ದು ಬೇಗ ಪೂಜೆಯನ್ನು ಮುಗಿಸೋದಕ್ಕೆ ಪ್ರಯತ್ನ ಪಡಿ. ತುಂಬ ಬೆಳಗ್ಗೆ ಆಗೋದಿಲ್ಲ ಅಂತ ಅಂದರೂ ಕೂಡ ಮಧ್ಯಾಹ್ನ ಹನ್ನೆರಡು ಮೂವತ್ತು ಅಥವಾ ಹನ್ನೆರಡು ಮುಕ್ಕಾಲು ಒಳಗಡೆ ಪೂಜೆಯನ್ನು ಮುಕ್ತಾಯಗೊಳಿಸಬೇಕಾಗುತ್ತದೆ. ಇನ್ನು ಇವತ್ತಿನ ದಿವಸ ದೇವರ ಪೂಜೆ ಜೊತೆ ಹಿರಿಯರ ಪೂಜೆ, ನಮ್ಮ ಪಿತೃಗಳ ಪೂಜೆಯನ್ನು ಕೂಡ ನಾವು ಮಾಡಬೇಕಾಗುತ್ತೆ. ಇದಿಷ್ಟು ಯುಗಾದಿ ಯಾವಾಗ ಯಾವ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬೇಕು ಅಂತ ತಿಳಿಸಿಕೊಟ್ಟಿದ್ದೇನೆ. ಆಯಿತು, ಇನ್ನು ಯುಗಾದಿ ಹಬ್ಬಕ್ಕೆ ಮನೆಯನ್ನು ಯಾವ ಯಾವಾಗ ಸ್ವಚ್ಛಗೊಳಿಸಬೇಕು ಅಂತ ಅಂದರೆ ಹಬ್ಬಕ್ಕೆ ಇನ್ನೊಂದು ವಾರ ಅಥವಾ ಹದಿನೈದು ದಿವಸ ಇದೆ ಅನ್ನುವಾಗಲೇ ನೀವು ಹಬ್ಬದ ಕ್ಲೀನಿಂಗನ್ನು ಶುರು ಮಾಡಿಕೊಳ್ಳಬಹುದು.
ಆದರೆ ಮಂಗಳವಾರ ಶುಕ್ರವಾರದ ದಿವಸ ಮನೆಯನ್ನು ಸ್ವಚ್ಛಗೊಳಿಸಬಾರದು. ಅಂದರೆ ಧೂಳು ತೆಗೆಯುವಂಥದ್ದೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಇನ್ನು ಯುಗಾದಿ ಅಮಾವಾಸ್ಯೆ ಬಂದು ಶನಿವಾರ ಇಪ್ಪತ್ತೊಂಬತ್ತನೇ ತಾರೀಕು, ಹಾಗೆ ಮತ್ತು ಚಂದ್ರ ಸೂರ್ಯಗ್ರಹಣ ಕೂಡ ಇದೆ ಆ ದಿನ. ದೇವರ ಸಾಮಗ್ರಿಗಳನ್ನು ನೀವು ಗುರುವಾರದ ದಿವಸವೇ ಕ್ಲೀನ್ ಮಾಡಿ ಇಟ್ಕೊಂಡು ಶುಕ್ರವಾರದ ಪೂಜೆ, ಅಮಾವಾಸ್ಯೆ ಪೂಜೆ ಹಾಗೆ ಯುಗಾದಿ ಪೂಜೆಯನ್ನು ಕೂಡ ನೀವು ಮಾಡಬಹುದು. ಯಾಕಂದರೆ ಶುಕ್ರವಾರದ ದಿವಸ ನೀವು ದೇವರ ಸಾಮಗ್ರಿಗಳನ್ನು ತೊಳೆಯೋಕ್ಕೆ ಆಗೋದಿಲ್ಲ. ಶನಿವಾರ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ಇದೆ, ಆ ದಿನ ಕೂಡ ದೇವರ ಮನೆಯನ್ನು ನಾವು ಸ್ವಚ್ಛ ಮಾಡಬಾರ್ದು, ದೇವರನ್ನು ತೆಗೆದು ತೊಳೆಯೋಕ್ಕೆ ಹೋಗಬಾರ್ದು. ಹಾಗಾಗಿ ಈ ಈ ದೇವರ ಮನೆ ಕ್ಲೀನಿಂಗನ್ನು ನೀವು ಗುರುವಾರನೇ ಮಾಡ್ಕೊಳ್ಳಿ. ಇನ್ನು ಯುಗಾದಿ ಹಬ್ಬದ ದಿವಸವೇ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀವಿ ಅನ್ನೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ಗುರುವಾರದ ದಿವಸವೇ ಎಲ್ಲವನ್ನು ತೊಳೆದು ಇಟ್ಕೊಂಡ್ರೆ ತುಂಬ ಒಳ್ಳೆಯದು, ಪೂಜೆಗೆ ಅನುಕೂಲ, ಹಾಗೆ ಬೇಗನೂ ಕೂಡ ಪೂಜೆನ ಮಾಡ್ಕೋಬೋದು. ಮತ್ತು ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಯುಗಾದಿ ಹಬ್ಬ ಯಾವ ರೀತಿ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಹಾಗೆ ಯುಗಾದಿ ಹಬ್ಬಕ್ಕೂ ಮುಂಚೆ ಮನೆಯನ್ನು ಯಾವಾಗ ಸ್ವಚ್ಛಗೊಳಿಸಬೇಕು ಅನ್ನೋದೆಲ್ಲವನ್ನು ಕೂಡ ತಿಳಿಸಿಕೊಟ್ಟಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತು ಫ್ರೆಂಡ್ಸ್, ನಾನು ಹೇಳಿದ ಹಾಗೆ ಶನಿವಾರ ಚಂದ್ರ ಸೂರ್ಯಗ್ರಹಣ ಇದೆ, ಸಾರಿ ಸೂರ್ಯಗ್ರಹಣ ಇದೆ. ಆ ದಿನ ಕೂಡ ನಾವು ದೇವ್ರ ಮನೆನ ಕ್ಲೀನ್ ಮಾಡಬಾರ್ದು ಮತ್ತು ದೇವರ ಪಾತ್ರೆಗಳನ್ನು ತೊಳೆಯೋಕ್ಕೆ ಹೋಗಬಾರ್ದು. ಹಾಗಾಗಿ ನೀವು ಎರಡು ದಿನ ಅಂದರೆ ಎರಡು ಅಥವಾ ಮೂರು ದಿನದ ಮುಂಚೆ ಗುರುವಾರನೇ ನೀವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜಾ ಸಾಮಗ್ರಿಗಳನ್ನೆಲ್ಲ ತೊಳ್ಕೊಂಡು ನೀಟಾಗಿ ಜೋಡಿಸಿ ಶುಕ್ರವಾರದ ಪೂಜೆ, ಅಮಾವಾಸ್ಯೆ ಪೂಜೆ ಮತ್ತು ಗ್ರಹಣದ ಪೂಜೆ ಎಲ್ಲ ಮಾಡ್ಕೋಬೋದು. ನಾವು ಹಬ್ಬದ ದಿನ ಬೆಳಗ್ಗೆನೇ ನಾವು ಎಲ್ಲ ರೆಡಿ ಮಾಡಿ ಪೂಜೆ ಮಾಡ್ತೀವಿ, ಅಡುಗೆ ಮಾಡ್ತೀವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಮೂರು ದಿನದ ಮುಂಚೆಯೇ ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ಪೂಜೆನ ಮಾಡ್ಕೋಬೇಕಾಗುತ್ತೆ. ಮತ್ತು ಬೇವು ಬೆಲ್ಲನ ನೀವು ಮ ಖಂಡಿತ ತಪ್ಪದೆ ಮಾಡಿ. ಈ ಬೇವು ಬೆಲ್ಲನ ಹಿರಿಯರಿಗೆ ಕೊಟ್ಟು ನಾವು ಅವರ ಆಶೀರ್ವಾದ ಕೂಡ ಪಡಿಬೇಕಾಗುತ್ತೆ. ಯಾಕಂದರೆ ಈ ಆಚರಣೆ ಹಿಂದಿನಿಂದಲೂ ನಮ್ಮ ಹಿರಿಯರು ನಡೆಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಾವು ಕೂಡ ಈ ಆಚರಣೆನ ಮುಂದೆ ಮುಂದುವರಿಸೋಣ ಫ್ರೆಂಡ್ಸ್. ಯುಗಾದಿ ಹಬ್ಬದ ದಿನ ಬೇವು ಬೆಲ್ಲವನ್ನು ತಿಂದು ಒಳ್ಳೆ ಮಾತಾಡೋಣ, ಒಳ್ಳೆಯದನ್ನು ಬಯಸೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಯುಗಾದಿ ಹಬ್ಬದ ದಿನ ತಳಿರು ತೋರಣಗಳಿಂದ ನಾವು ಮನೆಯನ್ನು ಅಲಂಕರಿಸಬೇಕಾಗುತ್ತೆ. ಮಾವಿನ ಎಲೆ ಮತ್ತು ಬೇವಿನ ಸೊಪ್ಪನ್ನು ತಂದು ನಾವು ಅಲಂಕಾರನ ಮಾಡ್ಕೋಬೇಕಾಗುತ್ತೆ. ಅಲಂಕಾರ ಅಂದರೆ ಮಾಡೋದು ಹೆಣ್ಮಕ್ಳಿಗೆ ತುಂಬಾ ಇಷ್ಟ. ಅದೇನು ಕಷ್ಟ ಆಗೋದಿಲ್ಲ ನಮ್ಮ ನಮ್ಮಂಥ ಹೆಣ್ಮಕ್ಳುಗಳಿಗೆ ಅಂತ ನಾನು ಅನ್ಕೋತೀನಿ. ನಾನು ಕೂಡ ಇದೇ ರೀತಿ ಹಬ್ಬನ ಆಚರಿಸ್ತೀನಿ. ಮತ್ತು ನಾವು ಹಬ್ಬದ ದಿನ ಒಬ್ಬಟ್ಟನ್ನು ಮಾಡೇ ಮಾಡ್ತೀವಿ, ಎಲ್ಲರ ಮನೇಲೂ ಒಬ್ಬಟ್ಟು ಮಾಡೇ ಮಾಡ್ತೀವಿ. ಸಿಹಿ ಒಬ್ಬಟ್ಟನ್ನು ತಿಂದು ಖುಷಿ ಖುಷಿಯಾಗಿ ಎಲ್ಲರೂ ಹಬ್ಬನ ಆಚರಿಸೋಣ. ಬೇಳೆ ಒಬ್ಬಟ್ಟನ್ನು ನಾವು ಕೂಡ ಮಾಡ್ತೀವಿ. ಕೆಲವರು ಕಾಯಿ ಒಬ್ಬಟ್ಟು ಮಾಡ್ತಾರೆ, ಬೇಳೆ ಒಬ್ಬಟ್ಟು. ಆದರೆ ಈ ಹಬ್ಬದಲ್ಲಿ ಶ್ರೇಷ್ಠ ಅಂದರೆ ತೊಗರಿ ಬೇಳೆ ಒಬ್ಬಟ್ಟು ತುಂಬಾ ಶ್ರೇಷ್ಠ. ಹಾಗಾಗಿ ಬೇಳೆ ಒಬ್ಬಟ್ಟು ಮತ್ತು ತುಪ್ಪದ ನೈವೇದ್ಯವನ್ನು ದೇವರಿಗೆ ಅರ್ಪಿಸಿದರೆ ನಮ್ಮ ಜೀವನ ವರ್ಷ ಪೂರ್ತಿ ಸಿಹಿ ಸಿಹಿಯಾಗಿ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ಬೇವು ಬೆಲ್ಲ ಕೂಡ ಪ್ರತಿಯೊಬ್ಬರಿಗೂ ಹಂಚೋಣ, ಹಿರಿಯರಿಗೆ ಹಂಚೋಣ, ಮತ್ತು ಅಕ್ಕಪಕ್ಕದವರಿಗೆ ಹಂಚೋಣ, ಹಂಚಿ ಅವರ ಆಶೀರ್ವಾದಗಳನ್ನು ಪಡೆಯೋಣ. ಬೇವು ಬೆಲ್ಲ ಸಮನಾಗಿ ಇರಬೇಕು ಜೀವನದಲ್ಲಿ. ನಾವು ಬರೀ ಬೇವೇ ಬೇಕು, ಬೆಲ್ಲನೇ ಬೇಕು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಕಷ್ಟ ಸುಖ ಯಾವಾಗಲೂ ಸಮನಾಗಿ ಹಂಚ್ಕೋಬೇಕು. ಬರೀ ಸುಖನೇ ಇದ್ದರೂ ಜೀವನದಲ್ಲಿ ಪ್ರಯೋಜನ ಇಲ್ಲ. ಬರೀ ಕಷ್ಟನೇ ಬಂದರೆ ನಮ್ಮ ಕೈಲಿ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ನಾವು ಬೇವು ಬೆಲ್ಲವನ್ನು ಸಮನಾಗಿ ಹಂಚಿ ತಿನ್ನಬೇಕು. ಹಾಗಾಗಿ ಕಷ್ಟ ಸುಖ ಸಮನಾಗಿ ಬರಲಿ ದೇವರೇ ಅಂತ ಕೇಳ್ಕೋಬೇಕು. ಒಂದು ಪಕ್ಷ ಬೆಲ್ಲ ಜಾಸ್ತಿ ಆದರೂ ಪರವಾಗಿಲ್ಲ, ಬೇವು ಬೇಡ ಅಂತ ಹೇಳೋರು ಕೂಡ ಇರ್ತಾರೆ. ಯಾಕಂದರೆ ಕಷ್ಟಗಳ ಮೇಲೆ ಕಷ್ಟಗಳು ಜೀವನದಲ್ಲಿ ಅನುಭವಿಸಿರ್ತಾರೆ. ಹಾಗಾಗಿ ದೇವರೇ ಇನ್ನು ಮುಂದೆನಾದರೂ ನಮಗೆ ಕಷ್ಟನ ಕೊಡಬೇಡ, ಸಾಕಾಗಿದೆ ಅಂತ ಹೇಳೋರು ಇರ್ತಾರೆ. ಇದು ಹೇಳೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಕಷ್ಟ ಸುಖ ಸಮನಾಗಿ ಹಂಚ್ಕೊಂಡ್ರೇ ಅದು ಜೀವನ ಅಂತ ಅನಿಸುತ್ತೆ. ಪ್ರತಿಯೊಬ್ಬರಿಗೂ ಬೇವು ಬೆಲ್ಲನ ಹಂಚಿ ಖುಷಿ ಖುಷಿಯಾಗಿ ಈ ಯುಗಾದಿ ಹಬ್ಬನ ಆಚರಣೆನ ಮಾಡೋಣ ಫ್ರೆಂಡ್ಸ್. ನೋಡಿದ್ರಲ್ಲ, ಈ ಹೊಸ ವರ್ಷದ ಅಂದರೆ ಹಿಂದೂಗಳ ಮಹಾವರ್ಷ ಅಂತಲೇ ಹೇಳ್ಬೋದು. ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಬಂದಿದೆ ಈ ಯುಗಾದಿ ಹಬ್ಬ ಫ್ರೆಂಡ್ಸ್. ಈ ಯುಗಾದಿ ಹಬ್ಬದ ಆಚರಣೆ ಯಾವ ರೀತಿ, ಪೂಜೆಯನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಮತ್ತು ನೀವು ಹೊಸ ಹೊಸ ವಿಡಿಯೋ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಮತ್ತು ಫ್ರೆಂಡ್ಸ್, ಯುಗಾದಿ ಹಬ್ಬದ ದಿನ ಹೊಸ ಬಟ್ಟೆನ ಎಲ್ಲರೂ ಧರಿಸ್ತೀವಿ. ಹೊಸ ಬಟ್ಟೆ ಧರಿಸೋದ್ರಿಂದ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಖುಷಿಯಾಗುತ್ತೆ. ಹಿಂದೂಗಳ ಸಂಪ್ರದಾಯದ ಪ್ರಕಾರ ನಾವು ಹೊಸ ಬಟ್ಟೆಗಳನ್ನು ತೊಡುವುದು ಕೂಡ ಒಂದು ಆಚರಣೆ ಅಂತಲೇ ಹೇಳ್ಬೋದು. ಹೊಸ ಬಟ್ಟೆನ ತೊಟ್ಟು ಹಬ್ಬ ಮಾಡೋದ್ರಲ್ಲಿರೋ ಖುಷಿ ಮತ್ತೆಲ್ಲೂ ಸಿಗೋದಿಲ್ಲ. ಯಾಕಂದರೆ ಯುಗಾದಿ ಹಬ್ಬ ಅಂದ್ರೇ ಅಷ್ಟು ಖುಷಿ ಸಂತೋಷ ಕೊಡುತ್ತೆ ಫ್ರೆಂಡ್ಸ್. ಹೊಸ ವರ್ಷ ಬಂದಿದೆ ಅಂತ ಅಂದರೆ ಎಲ್ಲರಿಗೂ ಖುಷಿ ಆಗೋದಿಲ್ವ? ಈ ವರ್ಷ ಯುಗಾದಿ ಹಬ್ಬ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲ ಕಷ್ಟ ಸುಖಗಳೆಲ್ಲ ತೊಲಗಿ ನಮಗೆ ಕಷ್ಟ ಎಲ್ಲ ಹೋಗಿ ಸುಖದ ಮಳೆ ಸುರೀಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ಇಡೀ ವರ್ಷ ಪೂರ್ತಿ ನಾವು ಕಷ್ಟ ಬೀಳ್ತಾನೇ ಇರ್ತೀವಿ. ಆದರೆ ಈ ಒಂದು ದಿನನಾದರೂ ಖುಷಿ ಖುಷಿಯಾಗಿ ಹಬ್ಬನ ಆಚರಣೆ ಮಾಡೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಯುಗಾದಿ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಿಮಗೆ ಹೊಸ ಅಪ್ಡೇಟ್ಗಾಗಿ ನೆಕ್ಸ್ಟ್ ವಿಡಿಯೋ ಅಥವಾ ನೆಕ್ಸ್ಟ್ ವ್ಲಾಗೊಂದಿಗೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನೀವೆಲ್ಲರೂ ಕಾಯ್ತಾ ಇರಿ. ಮತ್ತು ನಿಮಗೆಲ್ಲ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ ಕೂಡ ಶೇರ್ ಮಾಡಿ, ಈ ಮಾಹಿತಿನ ಶೇರ್ ಮಾಡಿ, ಪ್ರತಿಯೊಬ್ಬರೂ ತಿಳ್ಕೊಬೇಕಾಗುತ್ತದೆ. ಈ ಕೆಲವರು ಗೊತ್ತಿರುತ್ತೆ, ಕೆಲವರು ಗೊತ್ತಿರಲ್ಲ. ಆದರೂ ಕೂಡ ಈ ಮಾಹಿತಿನ ಶೇರ್ ಮಾಡಿ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋ ವಿಡಿಯೋ ಅಥವಾ ವ್ಲಾಗೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care. Once again happy Ugadi my dear all friends. Okay, bye.